ಮುಂಚೆ ಎಲ್ಲ ಹೇಳ್ತಾ ಇದ್ರು, ನನ್ನ ಕಷ್ಟದಿಂದ ಬೆಳೆದು ಬಂದವನು, ಲೈಟ್ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ದೆ ಅಂತ. ಎಷ್ಟು ನಿಜ ಸರ್, ನೀವು ಗೊತ್ತಿರೋ ಹಾಗೆ, ನಿಮ್ಮ ವಿಚಾರಕ್ಕೆ ಬಂದಿರೋ ಹಾಗೆ?
ಕಷ್ಟಯಿಂದ ಬಂದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಕಷ್ಟದಿಂದ ಅವ್ರು ಏನೇನು ಬಂದಿದ್ದಾರೆ ಅವರೇ ನೋಡಿರ್ತಾರೆ. ಇವಾಗ ನೀವು ಸಿನಿಮಾ ಇವಾಗ ದೊಡ್ಡ ಸ್ಟಾರ್ ಆದಮೇಲೆ ಭಾಳ ದುಡ್ಡು ಬರುತ್ತೆ, ಭಾಳ ಬಿಲ್ಡಪ್ ಬರುತ್ತೆ, ಭಾಳ ಒಳ್ಳೊಳ್ಳೆ ಕಾರ್ಗಳು ತೊಗೊತಾರೆ, ಫ್ಯಾನ್ ಫಾಲೋವಿಂಗ್ ಇರುತ್ತೆ, ಎಲ್ಲ ಕಡೆ ಕನೆಕ್ಷನ್ಸ್ ಇರುತ್ತೆ, ಅದು ಬೇರೆ. ಬಟ್ ಒಂದು ತಳಮಟ್ಟದಿಂದ ಅಥವಾ ಒಂದು ಮಾಮೂಲಿ ಸ್ಟೇಜಿಂದ ಬೆಳೆದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ನನಗದು ಗೊತ್ತೂ ಇಲ್ಲ. ಬಟ್ ಒಂದಂತೂ ನಿಜ, ಜನುಮದ ಜೋಡಿ ಸಿನಿಮಾ 1996 ಅನ್ನೋದು ಏನು ಬಂತು ಆ ಸಿನಿಮಾ, ಆ ಸಿನಿಮಾದ ಒಂದು ಇದನ್ನು ನೋಡಿದಾಗ ನನಗೆ ಎಷ್ಟೋ ಕನ್ನಡ ಚಿತ್ರರಂಗದ ಮೂಲಗಳು ನನಗೆ ದಾಖಲೆ ಕೊಟ್ಟಿದ್ದಾರೆ. ಆ ಸಿನಿಮಾದ ಒಂದು ಟೆಕ್ನಿಷಿಯನ್ಸ್ ನೇಮ್, ಟೆಕ್ನಿಷಿಯನ್ ಹೆಸರು ಕಾರ್ಡ್ ನೋಡಿದಾಗ ಛಾಯಾಗ್ರಾಹಕರ ಸಹಾಯಕರು ಅಂತ ದರ್ಶನ್ ಶ್ರೀನಿವಾಸ್ ಹೆಸರಿದೆ. ಬೆಳಕು ಸಹಾಯಕರು ಅಂದರೆ ಲೈಟ್ ಬಾಯ್ನಲ್ಲಿ ದರ್ಶನ್ ಶ್ರೀನಿವಾಸ್ ಹೆಸರಿಲ್ಲ. ಹಾಗಿದ್ದಾಗ ಛಾಯಾಗ್ರಾಹಕ ಸಹಾಯಕರು ಅದು ಒಂದು ಮಟ್ಟಿಗೆ ಒಂದು ಶ್ರಮಜೀವಿ ಕೆಲಸ ಅಲ್ಲ ಅಂತ ಹೇಳ್ತಾ ಇಲ್ಲ, ಅದು ಶ್ರಮಜೀವಿ ಕೆಲಸನೇ. ಆದರೆ ಸಿನಿಮಾ ರಂಗದಲ್ಲಿ ಒಂದು ಉದ್ಯೋಗದ ಶ್ರೇಣೀಕೃತ ವ್ಯವಸ್ಥೆ ಇದೆ. ಪ್ರೊಡ್ಯೂಸರು, ಗೊತ್ತಿರೋ ಡೈರೆಕ್ಟರು, ಹೆಸರು ಮಾಡಿರೋ ಫಿಲ್ಮ್ಸ್ ನಟ, ಹೀರೋ, ಇವರೆಲ್ಲ ಒಂದು ಡಿಸಿಷನ್ ಮೇಕರ್ಸು ಮೇಲಿರ್ತಾರೆ. ಲೈಟ್ ಬಾಯ್ ಅನ್ನೋನು ಆ ಒಂದು ಶ್ರೇಣಿನಲ್ಲಿ ತಳಮಟ್ಟದಲ್ಲಿರ್ತಾರೆ. ಈ ಛಾಯಾಗ್ರಾಹಕ ಒಂದು ಸಹಾಯಕ ಅದು ಒಂದೆಲ್ಲ ಒಂದು ಮಧ್ಯದಲ್ಲಿ ಬರ್ತಾರೆ. ಈ ಜಾತಿ ವ್ಯವಸ್ಥೆಯಲ್ಲಿ ಒಂದು OBC MBC ಬೇರೆ, ಒಂದು ದಲಿತ ಆದಿವಾಸಿ ಬೇರೆ ಅನ್ನೋ ರೀತಿಯಲ್ಲಿ ಇರುತ್ತೆ. ನಾನು ಒಂದು ಇವಾಗ ಜೋಪಡಿನಲ್ಲಿ ಬದುಕೊಂಡು ಬೇರೆ, ಬಾಡಿಗೆ ಮನೆಯಲ್ಲಿ ಸಿಂಪಲಾಗಿ ಬದುಕೊಂಡು ಬೇರೆ ಬೇರೆ, ಅದು ಎಲ್ಲ ಒಂದು ಶ್ರೇಣಿ ಈ ಸಮಾಜದಲ್ಲಿ. ಡಿಗ್ರೀಸ್ ಆಫ್ ಬಡತನ, ಡಿಗ್ರೀಸ್ ಆಫ್ ವೆಲ್ತ್, ಶ್ರೀಮಂತಿಕೆ ಎಲ್ಲ ಒಂದು ಬೇರೆ ಬೇರೆ ಹಂತಗಳಲ್ಲಿ ಬರುತ್ತೆ. ಸೊ ಲೈಟ್ ಬಾಯ್ ಆಗಿರೋದಕ್ಕೆ ಎವಿಡೆನ್ಸ್ ಇಲ್ಲ, ಆದರೆ ಛಾಯಾಗ್ರಾಹಕರ ಅಸಿಸ್ಟೆಂಟ್ ಆಗಿದ್ದಕ್ಕೆ ಸಹಾಯಕ ಆಗ ಎವಿಡೆನ್ಸ್ ಇದೆ. ಸೊ ನಮಗೆ ಅವರು ಸುಳ್ಳೇಳಕ್ಕೆ ಹೇಳಿದ್ದಾರೆ ಅನ್ನೋದಕ್ಕಿಂತ ಅದು ಬಾಯಿ ಮಾತಲ್ಲಿ ನಾನು ಲೈಟ್ ಬಾಯ್ ಆಗಿ ಬಂದಿದ್ದೀನಿ ಅಂತ ಹೇಳಿರ್ಬೋದು, ಅದೊಂದು ಸಿಂಪತಿ ಗೆಲ್ಸೋಕ್ಕೆ. ಬಟ್ ಅದು ಎಷ್ಟು ಮಟ್ಟಿಗೆ ನಿಜ ಅಂತ ನನಗೆ ಕನ್ನಡ ಚಿತ್ರರಂಗದ ಮೂಲಗಳು ಎಷ್ಟೋ ಜರ್ನಲಿಸ್ಟು ಹೇಳಿದ್ದಾರೆ ಅದು ನಿಜ ಅಂತ, ಅದು ಛಾಯಾಗ್ರಾಹಕರ ಸಹಾಯಕರು. ಬಟ್ ಅದು ಒಂದು ಕಷ್ಟದ ಕೆಲಸನೇ, ಅದು ಎಲ್ಲ ಒಂದು ವರ್ಕರ್ಸ್, ಅವರೆಲ್ಲರೂ ಒಂದು ಟೆಕ್ನಿಷಿಯನ್ಸ್ ವರ್ಕರ್ಸೇ. ಬಟ್ ಆ ಶ್ರೇಣಿನಲ್ಲಿ ಮಧ್ಯದಲ್ಲಿ ಬರ್ತಾರೆ, ಕೆಳಮಟ್ಟದಲ್ಲಿ ಬರಲ್ಲ. ಬಟ್ ಕಷ್ಟದ ಜೀವನ ಇದ್ದಿಲ್ಲ ಅಂತ ಹೇಳ್ತಾ ಇಲ್ಲ. ನಿಜ ಹೇಳಬೇಕು ಅಂದರೆ ನೀವು ಸ್ಟಾರ್ ಮಗನಾಗಿದ್ರೂ ಕೂಡ ನೀವು ಕಷ್ಟ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ನಿನಗೆ ಪ್ಲಸ್ಸು ಸಿಗತ್ತೆ.
ಪ್ಲಸ್ ಏನು ಸಿಗತ್ತೆ ಅಂದರೆ, ಸ್ಟಾರ್ ಮಗನಾಗಿರೋದ್ರಿಂದ ಅಥವಾ ವಿಲನ್ ಮಗನಾಗಿರೋದ್ರಿಂದ ನಿಮಗೇನು ಸಿಗತ್ತೆ ಅಂದರೆ, ನಿಮಗೆ ಒಂದು ಲಿಂಕ್ಸ್ಗಳು ಸಿಗತ್ತೆ, ಓ ಇವರಪ್ಪ ಒಂದು ಬ್ರ್ಯಾಂಡಿಂಗ್ ಸಿಗತ್ತೆ. ಸೊ ಕಷ್ಟಗಳ ಜೊತೆ ಬೆನಿಫಿಟ್ಸು ಆಗಿದೆ. ತೂಗುದೀಪ ಶ್ರೀನಿವಾಸ್ ಮಗ ಅಪ್ಪ ಇವರು, ಇವರ ತಂದೆ ದೊಡ್ಡ ಹೆಸರು ಮಾಡಿದ್ದಾರೆ, ಇವ್ರ ತಂದೆ ಸಿನಿಮಾ ರಂಗಕ್ಕೆ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋ ಒಂದು ಜನರ ಬಾಯಲ್ಲಿ ಬರುತ್ತೆ. ಅವಾಗ ಏನಾಗತ್ತೆ ಅಂದರೆ, ನಿಮಗೂ ಕೂಡ ಯಾರು ಇಂಟ್ರೊಡ್ಯೂಸ್ ಮಾಡ್ತಾರೆ, ಏ ಇವನು ತೊಗೊಳೋಣ ಪಾರಪ್ಪ, ಇವನು ಸಿನಿಮಾ ರಂಗದಲ್ಲಿ ತೂಗುದೀಪ ಶ್ರೀನಿವಾಸ್ ಮಗ ಅಂತ ಒಂದು ಲಿಂಕ್ ಇರುತ್ತೆ. ಹೊಸಬನಿಗೆ ಇನ್ನೂ ಕಷ್ಟ ಆಗ್ಬಿಡುತ್ತೆ. ಹೊಸಬನಿಗೆ ಅವ್ರ ಅಪ್ಪ ಯಾರೋ ಸಿನಿಮಾ ರಂಗಕ್ಕೆ ಗಂಧಗಳಿಗೆ ಗೊತ್ತಿರಲ್ಲ, ಸೊ ಹೆಸರು ಮಾಡಿರಲ್ಲ. ಸೊ ಆ ಕಾರಣಕ್ಕೆ ಕಷ್ಟ ಅನ್ನೋದು ಕೂಡ ಡಿಗ್ರೀಸ್ ಆಫ್ ಕಷ್ಟ, ಲೆವೆಲ್ಸ್ ಆಫ್ ಕಷ್ಟ. ಸೊ ಹಾಗಿದ್ದ ಕಷ್ಟ ಇಲ್ಲ, ಅವ್ರ ಕಷ್ಟಗಳು ಅವ್ರು ಅದ್ರ ಬಗ್ಗೆನೇ ಹೇಳಬೇಕು. ಬಟ್ ಈ ಥರ ಸತ್ಯತೆಗಳನ್ನು ಸಿನಿಮಾ ರಂಗದವ್ರು ಬಿಚ್ಚಿಡ್ತಾ ಇದ್ದಾರೆ. ಅದನ್ನು ನಾನು ಕೆಲವು ವಿಚಾರಗಳು ಹೇಳಿದ್ದೀನಿ. ಬಟ್ ಅದೇನು ಅವ್ರನ್ನ ಕಡೆಗಣಿಸೋಕ್ಕಲ್ಲ, ಸತ್ಯ ಏನಿದೆ ಅದು ಹೊರಗೆ ಬರಲಿ ಅಂತ ಅಷ್ಟೆ.